ಫ್ರೆಂಡ್ಸ್,
ನಾನು ಅದಕ್ಕೆ ಸ್ವಲ್ಪ ಜಾಸ್ತಿ ಅಡುಗೆ ಮಾಡಿದೆ.
ಜ್ಯೂಸ್ ಕೊಡಕತ್ತಿ ಅಕ್ಕ?
ಹೌದಾ?
ಇವತ್ತು ನಮ್ಮ ವೀಣನ್ ಮನೆಯಲ್ಲಿ ಕಿಟ್ಟಿ ಪಾರ್ಟಿ.
ವಡೆ, ಬನ್ನಿ ಫ್ರೆಂಡ್ಸ್.
ಈ ಕಡೆಯಿಂದ ತೆಗೋಣಕ್ಕ. ಹಾಂ, ಹಾಕಿ.
ಮಸಾಲೆ ವಡೆ.
ಮಸಾಲೆ ವಡೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ. ಆವಾಗಲೇ ಮೊದಲೇ ಟೇಸ್ಟ್ ಮಾಡಿಬಿಟ್ಟಿದೀವಿ ನಾವು, ತಡೆಯೋಕೆ ಆಗ್ತಾ ಇಲ್ಲ. ಯಾವಾಗಲೂ ಕಬಾಬ್ ಇರೋದು, ಈ ಸಲ ವೆಜ್ ಫಸ್ಟ್ ಟೈಮ್.
ವೆಜ್ ಅಲ್ಲ, ಈ ಮನೆಗೆ ಬಂದಾಗಿಂದ ಫಸ್ಟ್ ಟೈಮ್.
ಫಸ್ಟ್ ಟೈಮ್. ಅದೇ ಅದೇ ವೀಣೆ ಎಷ್ಟು ಒದ್ಲಾಡ್ತಿರ್ತಾಳ ಅಂತ ಗೊತ್ತಾಯ್ತು ನನಗೆ.
This is thank you, thank you.
Hi.
So much. Hi. ನೀವು ಕಲ್ಸ್ಕೊಟ್ರೆ ನಾನು ಎಲ್ಲ ಮಾಡ್ತೀನಿ.
ಎಲ್ಲೋದ್ಲು ವೀಣೆ? ಸಂಗೀತ, ಸಂಗೀತ.
ಹಾಯ್ ಫ್ರೆಂಡ್ಸ್, ಎಂಜಾಯ್ ಮಾಡಕ್ಕೆ ಸಮ್ಮರ್ ಅಲ್ಲಿ.
ಇವ್ರಮ್ಮ ಬರೋಷ್ಟ್ರಲ್ಲೇ ಅಂತಾನೆ.
ಜಯ ಬರಬೇಕು, ಜಯ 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 ಜಯ.
ಏ ತೆಗಿ ವೀಣಾ, ತೆಗಿ, ಜಯ ಅನ್ಕೊಂಡು ತೆಗಿ, ಜಯವಾಗ್ಲಿ.
ಫ್ರೂಟ್ಸು, ಕೋಸಂಬರಿ,
ವಡೆ,
ಕಾಬೂಲ್ ಚನ್ನ, ಉಸುಳಿ, ಮಾವಿನಕಾಯಿ ಚಟ್ನಿ,
ಉಸುಳಿ,
Excitement. If you not eat also.
ಫ್ರೈಮ್ಸ್, ಅಯ್ಯೋ ಕೃಷ್ಣ, ಕಸ್ಟರ್ಡ್, ಸೇಮಿಯಾ ಖೀರ್, ಎಣ್ಣೆ ಆಲೂಗಡ್ಡೆ ಕಾಳು, ಬದನೆಕಾಯಿ ಪಲ್ಯ, ಗೊಜ್ಜು,
ಪಲ್ಯ,
ಎಲ್ಲ ಬರ್ತದೆ.
ಸೌತೆಕಾಯಿ, ಚಪಾತಿ,
ಸ್ಲೈಸಸ್,
ಅನ್ನ,
ವೈಟ್ ರೈಸ್, ಮಾವಿನಕಾಯಿ ಚಿತ್ರಾನ್ನ, ಆನಿಯನ್ ಕ್ಯಾರೆಟ್,
ಕಪ್ಸು,
ನೋಡಿ.
ಮಜ್ಜಿಗೆ ಸಾರು,
ಇಲ್ಲೊಂದೇನೋ ಬಂದು ಅದು ತೋರಿಸಿಲ್ಲ.
ಕ್ಯಾಪ್ಸಿಕಮ್ ಕರಿ, ಕ್ಯಾಪ್ಸಿಕಮ್ ಕರಿ,
ಚಟ್ನಿ ತೋರಿಸ್ರಿ. ಚಟ್ನಿ.
ಮತ್ತೆ ರಸಂ ತೋರಿಸಿಲ್ಲ.
ರಸಂ,
ಚಟ್ನಿ,
ವಾಟರ್.
ಮಾಡ್ಬಿಟ್ರೆ ಅವಾಗಲೇ.
ಹೌದು.
ಹೆವಿ ಆಯ್ತಪ್ಪ, ಫುಲ್ ಆಯ್ತು ಇವತ್ತು ಊಟ ಮಾತ್ರ.
ಫ್ರೆಂಡ್ ಮನೆಗೆ ಬಂದಮೇಲೆ ಅಷ್ಟು ಮಾತ್ರ ಇರಬೇಕು.
ಹಿಂಗೆ ಮಕ್ಕಂಬಿಟ್ರೆ ನಿದ್ದೆನೇ ಬಂದ್ಬಿಡುತ್ತೆ, ಆ ಥರ ಆಗ್ಬಿಟ್ಟಿದೆ.
ಹಾಲಲ್ಲಿ ಬಟ್ಟೆ ಹಾಕಿದ್ದೀನಿ, ಬೆಡ್ಶೀಟ್ ಹಾಕ್ತೀನಿ, ರೆಡಿ.
ಮನೆಗೆ ರಾತ್ರಿ ಅಡುಗೆ ಮಾಡೋದು ಬೇಡವಾ?
ಇರೋದನ್ನ ಎತ್ಕೊಡೋದು.
ನಿಮ್ಗೇನು ನೈಟ್ ಇಲ್ಲೇ ಇರುತ್ತೆ ಬರ್ರಿ.
ಹೌದು.
ಇದು ಏಪ್ರಿಲ್ ಮಂತ್ ಚಿಟ್ಟು ವೀಣಾಗೆ ಹೋಗಿತ್ತು. ಸೊ ವೀಣಾಗೆ ಕೆಲವೊಂದು ಜನ GPay ಮಾಡಿದ್ದಾರೆ, ಕೆಲವೊಂದಿಷ್ಟು ಜನ ಹಣ ಕೊಟ್ಟಿದ್ದಾರೆ. ಸೊ ಅದ್ರದ್ದು ಉಳಿದಿರೋ ಅಮೌಂಟನ್ನು ಈಗ ಅವಳಿಗೆ ಕೊಡ್ತಾ ಇದ್ದೀನಿ. Group amount ₹2000, chit amount 40,000 ಅದು ಕೊಟ್ಟಾಗಿದೆ. ನೆಕ್ಸ್ಟ್ ಮಂತು ಜಯಶ್ರೀ ಜಾಧವ್ ಮನೆಯಲ್ಲಿ.
ಜಯಶ್ರೀ ಇದು ನಮ್ಮನೆಯಲ್ಲಿ ನಾನೇ ಎತ್ಕೊಟ್ಟಿರುವಂಥದ್ದು. ನೆಕ್ಸ್ಟ್ ಮಂತಲ್ಲಿ ನಿಮ್ಮ ಮನೇಲಿ ಮಾಡಕ್ಕೆ. Thank you friends, thank you so much.
Thank you so thank you Veena for your treat.
Start. ಅಲ್ಲೇ ಅಲ್ಲೇ, ಹಾ.
ಉಷಾ, ನೀವು ಹೋಗಿ. ಉಷಾ, ನೀವು ಹೋಗಿ.